Welcome back to Cherry vlogs Kannada. ನಾನು ಸರಸ್ವತಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟು ನಿಮಗೆ ಬರುತ್ತೆ ಅಂತ ಹೇಳ್ತಾ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಅತ್ಯದ್ಭುತವಾದಂತಹ ಪರಿಹಾರದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಈ ಒಂದು ಪರಿಹಾರವನ್ನು 3 ಅಮಾವಾಸ್ಯೆ ಅಥವಾ 9 ಅಮಾವಾಸ್ಯೆ ಅಥವಾ 3 ಶುಕ್ರವಾರ, 5 ಶುಕ್ರವಾರ, 9 ಶುಕ್ರವಾರ ಸರಳವಾಗಿ ಮನೆಯಲ್ಲಿ ಮಾಡಿಕೊಳ್ಳೋದ್ರಿಂದ ನಿಮ್ಮ ಆರ್ಥಿಕ ಸಮಸ್ಯೆಗಳು ಹಾಗೆ ಹಣಕಾಸಿನ ಸಮಸ್ಯೆಗಳು, ಸಾಲದ ಸಮಸ್ಯೆಗಳು ಕೂಡ ಕ್ರಮೇಣವಾಗಿ ಕಡಿಮೆ ಆಗ್ತಾ ಬರುತ್ತೆ. ಹಾಗೆ ನಿಮ್ಮ ಮೇಲೆ ಹಾಗೆ ನಿಮ್ಮ ಮನೆ ಮೇಲೆ ಬೀಳುವಂತಹ ಕೆಟ್ಟ ದೃಷ್ಟಿ ಕೂಡ ಕಡಿಮೆ ಆಗತ್ತೆ. ಹಾಗೆ ಮನೆಯಲ್ಲಿರುವಂತಹ ನಕಾರಾತ್ಮಕ ಶಕ್ತಿಯು ಕೂಡ ಕಡಿಮೆಯಾಗಿ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿಯು ಕೂಡ ಜಾಸ್ತಿ ಆಗುತ್ತಾ ಹೋಗುತ್ತೆ. ಹಾಗಾದರೆ ಈ ಪರಿಹಾರಕ್ಕೆ ಬೇಕಾಗಿರುವಂಥ ವಸ್ತುಗಳನ್ನ ನೋಟ್ ಮಾಡ್ಕೊಳ್ಳಿ. ತುಂಬ ಸರಳವಾಗಿ ಮನೆಯಲ್ಲೇ ಸಿಗುವಂಥ ಪದಾರ್ಥಗಳನ್ನು ಉಪಯೋಗಿಸ್ಕೊಂಡು ಮಾಡುವಂಥ ಒಂದು ಪರಿಹಾರ ಅಂತಲೇ ಹೇಳ್ಬೋದು. ಸೊ ಮೊದಲನೇದಾಗಿ ನಮಗೆ ಬೇಕಾಗಿರೋದು 2 ಯಾಲಕ್ಕಿ ಬೇಕಾಗತ್ತೆ, 7 ಲವಂಗ ಬೇಕಾಗತ್ತೆ, 1 ನಿಂಬೆಹಣ್ಣು, ಹಾಗೆ ಕೆಂಪು ಬಟ್ಟೆ, ಅರಿಶಿನ, ಕುಂಕುಮ, ಹೂವು, ಒಂದು ಅರಿಶಿಣದ ದಾರ, ಅಕ್ಷತೆ, ಹಾಗೆ ಉಪ್ಪು, ಕಲ್ಲುಪ್ಪು ಬೇಕಾಗತ್ತೆ. ಹಾಗಾದರೆ ಈ ಒಂದು ಪರಿಹಾರನ ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಒಂದು ಚೌಕಾಕಾರವಾಗಿ ಬೇಕಾಗಿರುವಂಥ ಕೆಂಪು ವಸ್ತ್ರ ಬೇಕಾಗತ್ತೆ. ಕೆಂಪು ವಸ್ತ್ರನೇ ಇದಕ್ಕೆ ಉಪಯೋಗ ಮಾಡಬೇಕಾಗತ್ತೆ. ಯಾಲಕ್ಕಿ ಬೇಕಾಗತ್ತೆ ನಮಗೆ 2. ಇದು ಒಂದು ಆರ್ಥಿಕ ಸಮಸ್ಯೆನ ಪರಿಹಾರ ಅಂತ ಗುಣ ಇರೋದ್ರಿಂದ, ಇದು ಮನಿ ಅಬ್ಸರ್ವ್ನ ಮಾಡುವಂಥದ್ದು ಕೂಡ ಆಗಿರೋದ್ರಿಂದ ಯಾಲಕ್ಕಿ ಬೇಕಾಗತ್ತೆ. ಹಾಗೆ 7 ಲವಂಗ ಬೇಕಾಗತ್ತೆ ನಮಗೆ. ಇಲ್ಲಿ ಲವಂಗ ಅಂತ ಹೇಳಿದ್ರೆ ಮೇಲೆ ಗುಂಡಗಿರಬೇಕು, ಯಾವುದೇ ರೀತಿ ಮುಕ್ಕಾಗಿರಬಾರ್ದು. 7 ಲವಂಗ ಬೇಕಾಗತ್ತೆ. ಹಾಗೆ ನಿಂಬೆಹಣ್ಣು, ನಿಂಬೆಹಣ್ಣಿನಲ್ಲಿ ಕೆಟ್ಟ ದೃಷ್ಟಿನ, ಕೆಟ್ಟ ಶಕ್ತಿನ ನಿರ್ವಹಣೆ ಮಾಡುವಂಥ ಶಕ್ತಿ ಇರೋದ್ರಿಂದ ಇಲ್ಲಿ ನಿಂಬೆಹಣ್ಣು ಕೂಡ ಬೇಕಾಗತ್ತೆ. ಹಾಗೆ ಕಲ್ಲುಪ್ಪು ಬೇಕಾಗತ್ತೆ. ನಾವು ಯಾವುದೇ ಪರಿಹಾರ ಮಾಡ್ಕೋಬೇಕಾದ್ರೆ ಕಲ್ಲುಪ್ಪು ತುಂಬಾ ಮುಖ್ಯ ಆಗತ್ತೆ. ಕಲ್ಲುಪ್ಪು ಒಂದು ಲಕ್ಷ್ಮೀ ಸ್ವರೂಪ, ಹಾಗೆ ಸಮುದ್ರದಲ್ಲಿ ಉದ್ಭವ ಆದಳು ಲಕ್ಷ್ಮಿ ಅಂತ ಕೂಡ ಹೇಳಲಾಗತ್ತೆ. ಹಾಗಾಗಿ ಕಲ್ಲುಪ್ಪನ್ನ ನಾವು ಬಳಸ್ಕೋಬೇಕಾಗತ್ತೆ. ಇನ್ನು ಇದಿಷ್ಟು ವಸ್ತುಗಳನ್ನ ಕೆಂಪು ವಸ್ತ್ರದಲ್ಲಿ ಹಾಕೊಂಡ್ಮೇಲೆ ಇದಕ್ಕೆ ಅರಿಶಿನ ಕುಂಕುಮನೂ ಕೂಡ ಹಾಕೋಬೇಕಾಗತ್ತೆ. ಇದೆಲ್ಲ ನಮ್ಮ ಅಡುಗೆ ಮನೆಯಲ್ಲೇ ಸಿಗುವಂಥ ವಸ್ತುಗಳಾಗಿರೋದ್ರಿಂದ ಸರಳವಾಗಿಯೇ ಮನೆಯಲ್ಲಿ ಆರ್ಥಿಕ ಸಮಸ್ಯೆನ ನಾವು ಪರಿಹಾರ ಮಾಡ್ಕೋಬೋದು. ಅರಿಶಿನ, ಕುಂಕುಮ ಮತ್ತು ಅಕ್ಷತೆ ಕೂಡ ಹಾಕೊಂಡ್ಮೇಲೆ ಒಂದು ಕೆಂಪು ಹೂವು ಅಥವಾ ಹಳದಿ ಹೂವು ಕೂಡ ನಾವು ತಗೋಬೇಕಾಗತ್ತೆ. ಇದಿಷ್ಟು ಕೂಡ ನಾವು ಈ ವಸ್ತ್ರದಲ್ಲಿ ಹಾಕೊಂಡ್ಮೇಲೆ 4 ಮೂಲೆಗಳನ್ನ ಈ ರೀತಿಯಾಗಿ ನಾವು ಕಟ್ಕೊಳ್ಬೇಕಾಗತ್ತೆ.
ಈ ಸಮಯದಲ್ಲಿ ನೀವು ದೇವ್ರ ಹತ್ರ ಒಂದು ಸಲ ಮನಸ್ಸಲ್ಲಿ ಕೇಳ್ಕೊಳ್ಳಿ, ನಿಮ್ಮ ಸಮಸ್ಯೆಗಳೆಲ್ಲ ಆದಷ್ಟು ಬೇಗ ಪರಿಹಾರ ಆಗಲಿ ಅಂತ. ಇದನ್ನು ಒಂದು ಸಲ ಮಾಡಿದ್ರೆ ಆಗಲ್ಲ, ಕಾಲಕ್ರಮೇಣ ಕಡಿಮೆ ಆಗ್ತಾ ಬರಬೇಕಂದ್ರೆ ನಾವು ಇದನ್ನು ಸತತವಾಗಿ ಮಾಡಲೇಬೇಕಾಗತ್ತೆ. ಆದಷ್ಟು ಅಮಾವಾಸ್ಯೆ ದಿವಸ ಇದು ನೀವು ಮಾಡಿದ್ರೆ ತುಂಬಾ ಒಳ್ಳೆಯದು. ಅಮಾವಾಸ್ಯೆ ರಾಹುಗಾಲ ಬಿಟ್ಟು ಯಾವ ಸಮಯದಲ್ಲಿ ಬೇಕಾದರೂ ನೀವು ಮಾಡ್ಬೋದು, ಅಥವಾ ಶುಕ್ರವಾರ ಕೂಡ ಮಾಡ್ಬೋದು ಈ ಒಂದು ಪರಿಹಾರವನ್ನು. ಈ 4 ಮೂಲೆಗಳನ್ನ ಈ ಥರ ಕಟ್ಕೊಳ್ಬೇಕಾಗತ್ತೆ. ಇದಕ್ಕೆ ಒಂದು ಹಳದಿ ದಾರವನ್ನು ತಗೊಂಡಿದ್ದೀನಿ. ಒಂದು ನಾರ್ಮಲ್ ದಾರ ಬರುತ್ತಲ್ಲ, ಅದಕ್ಕೆ ಅರಿಶಿನದಿಂದ ಈ ರೀತಿಯಾಗಿ ದಾರಕ್ಕೆ ಹಚ್ಕೊಂಡಾದ್ಮೇಲೆ ಇದನ್ನು ಸೇರಿಸಿ 4 ಮೂಲೆನೂ ಸೇರಿಸಿ ಒಂದು 3-4 ಗಂಟನ್ನು ಹಾಕಬೇಕಾಗತ್ತೆ. ಖಂಡಿತವಾಗ್ಲೂ ಈ ಒಂದು ಪರಿಹಾರನ ಮಾಡ್ಕೊಳ್ಳಿ, ಮನೆಯಲ್ಲಿ ಒಂದು ಪಾಸಿಟಿವ್ ಎನರ್ಜಿನೇ ಬರುತ್ತೆ ಅಂತಲೇ ಹೇಳ್ಬೋದು. ನಕಾರಾತ್ಮಕ ಶಕ್ತಿ ಹೋಗಿ ಒಂದು ಸಕಾರಾತ್ಮಕ ಶಕ್ತಿ ಬರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಸಾಲದ ಬಾಧೆ, ಹಣದ ಅರಿವು ಕೂಡ ಹೆಚ್ಚಾಗತ್ತೆ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಗಂಟು ಕಟ್ಟಿದ ಮೇಲೆ ಅದಕ್ಕೆ ಅರಿಶಿನ ಕುಂಕುಮನ ಹಚ್ಕೊಳ್ಬೇಕಾಗತ್ತೆ. ಈ ಸಮಯದಲ್ಲಿ ನೀವು ಮನೆಯಲ್ಲಿ, ದೇವರ ಮನೆಯಲ್ಲಿ ಲಕ್ಷ್ಮೀ ಫೋಟೋ ಏನಾದರೂ ಇತ್ತು ಅಂತ ಹೇಳಿದ್ರೆ ಆ ದೇವ್ರ ಫೋಟೋ ಮುಂದೆ ಇಟ್ಟು ದೇವ್ರ ಹತ್ರ ಕೇಳಿಕೊಂಡು ನೀವು ಆದಷ್ಟು ಬೇಗ ನಮ್ಮ ಸಾಲ ಪರಿಹಾರ ಮಾಡಿಕೊಡು, ಆರ್ಥಿಕ ಸಮಸ್ಯೆನ ಪರಿಹಾರ ಮಾಡಿಕೊಡು ಅಂತ ಲಕ್ಷ್ಮೀ ಫೋಟೋ ಮುಂದೆ ಇಟ್ಟು ಕೇಳಿಕೊಂಡು ಆಮೇಲೆ ಇದನ್ನು ನೀವು ಮನೆಯ ಬಾಗಿಲಿಗೆ ಕಟ್ಟಬೇಕಾಗತ್ತೆ. ಮನೆಯ ಬಾಗಿಲು ಒಳಗಡೆ ಅಲ್ಲ, ಹೊರಗಡೆ ಇದನ್ನು ಕಟ್ಟಬೇಕಾಗತ್ತೆ. ನೋಡಿ, ಇಲ್ಲಿ ನಾನು ಕಟ್ಟಿದ್ದೀನಿ. ಈ ರೀತಿಯಾಗಿ ನೀವು ಮನೆಯ ಹೊರಭಾಗದಲ್ಲಿ ಕಟ್ಟಬೇಕಾಗತ್ತೆ. ಹಾಗೆ ಈ ಪರಿಹಾರವನ್ನು ನೀವು ಪ್ರತಿ ಶುಕ್ರವಾರ ಮಾಡ್ತೀನಿ ಅಂತ ಹೇಳಿದ್ರೆ ಪ್ರತಿ ಶುಕ್ರವಾರ ಆ ಬಟ್ಟೆ ಒಂದನ್ನು ಬಿಟ್ಟು ಬೇರೆ ಎಲ್ಲ ವಸ್ತುಗಳನ್ನ ಮತ್ತೆ ಹಾಕಿ ಈ ಥರ ಗಂಟು ಕಟ್ಟಿ ಇಡಬೇಕಾಗತ್ತೆ. ಆ ವಸ್ತುಗಳನ್ನೆಲ್ಲ ಯಾರು ತುಳಿದಿರೋ ಜಾಗಕ್ಕೆ ಹಾಕಿದ್ರೆ ಆಯಿತು. ಇಲ್ಲ ಅಮಾವಾಸ್ಯೆನಲ್ಲಿ ನೀವು ಈ ಥರ ಮಾಡ್ತೀರಿ ಅಂತ ಹೇಳಿದ್ರೆ ಪ್ರತಿ ಅಮಾವಾಸ್ಯೆನಲ್ಲೂ ಕೂಡ ನೀವು ವಸ್ತುಗಳನ್ನೆಲ್ಲ ಚೇಂಜ್ ಮಾಡಿ ಆ ಬಟ್ಟೆನ ಮತ್ತೆ ಮತ್ತೆ ಉಪಯೋಗ ನೀವು ಮಾಡ್ಕೋಬೇಕಾಗತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಮನೆಯಲ್ಲಿ ಇರುವಂಥ ವಸ್ತುಗಳಿಂದ ಬಳಸ್ಕೊಂಡು ನಮ್ಮ ಮನೆಯಲ್ಲಿ ಒಂದು ಆರ್ಥಿಕ ಸಮಸ್ಯೆನ ಯಾವ ರೀತಿ ಪರಿಹಾರ ಮಾಡ್ಕೋಬೋದು ಅಂತ. ನಿಮಗೇನಾದ್ರು ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ ಅಂತ ನಾನು ಕೇಳ್ಕೊಳ್ತೀನಿ.